ಸಮಸ್ತ ಹಿಂದೂ ಸಂಘಟನೆಗಳ ವತಿಯಿಂದ ನಾವು ಐಜಿಪಿ ಮತ್ತು ಜಿಲ್ಲಾಧಿಕಾರಿಯನ್ನು ಭೇಟಿ ಮಾಡಿದೆವು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸರು ರಾತ್ರೋರಾತ್ರಿ ಅಮಾಯಕರ ಮನೆಗೆ ಹೋಗ್ತಾ ಇದ್ದಾರೆ. ಅವರ ಫೋಟೋವನ್ನು ತೆಗೆದುಕೊಳ್ಳುವುದು, ಅವರ ಲೊಕೇಶನ್ ಅನ್ನ ಟ್ರೇಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆನಂದ ಗೌಡ ಅನ್ನುವಂಥ ಒಬ್ಬರ ಮನೆಗೆ ರಾತ್ರೋರಾತ್ರಿ ಹೋಗಿ ಫೋಟೋವನ್ನ ಕೇಳ್ತಾರೆ. ಅವ್ರು ಹೇಳ್ತಾರೆ, ಸರ್ ಯಾಕೆ ಬಂದಿದ್ದೀರ ಅಂತ ಕೇಳಿದಕ್ಕೆ ಉತ್ತರವನ್ನ ಕೊಡದೆ ನಾವು ಪದೇ ಪದೇ ದಿನೇ ದಿನೇ ಬರ್ತೇವೆ ಅಂತ ಅವ್ರು ಹೇಳ್ತಾರೆ. ಈ ರೀತಿ ಪೂವಪ್ಪ ಅನ್ನುವಂತಹ 80 ವರ್ಷದ ವೃದ್ಧನನ್ನ ರಾತ್ರಿ 1:30 ಗಂಟೆಗೆ ಎಬ್ಬಿಸಿ ಅವರ ಎನ್ಕ್ವೈರಿಯನ್ನ ಮಾಡ್ತಾರೆ. DK Poojary, ಹೀಗೆ ಅನೇಕರ ಅವರ ಹಿಂದೆ ಯಾವುದೇ ಕ್ರಿಮಿನಲ್ ಪ್ರಕರಣ ಇಲ್ಲದೇ ಇದ್ರೂ ಸಹ ಅವರನ್ನ ರಾತ್ರಿಗೆ ಎಬ್ಬಿಸಿ ಅವರನ್ನ ಫೋಟೋವನ್ನು ತೆಗೆದುಕೊಂಡು ಈ ರೀತಿ ಒಂದು ರೀತಿಯಲ್ಲಿ ಅವರಿಗೆ ಮಾನಸಿಕ ಹಿಂಸೆ, ಕಿರುಕುಳ ಇವತ್ತು ಆಗ್ತಾ ಇದೆ. ಒಂದು ಖಾಸಗಿ ಹಕ್ಕನ್ನು ಕಸಿದುಕೊಳ್ಳುವಂತ ಪ್ರಯತ್ನ ಇವತ್ತು ನಡೀತಾ ಇದೆ. ಯಾವ ಪೊಲೀಸರು ನಮಗೆ ಸುರಕ್ಷೆಯನ್ನು ಕೊಡಬೇಕಿತ್ತು, ಭದ್ರತೆಯನ್ನು ಕೊಡಬೇಕಿತ್ತು, ಅವರಿಂದಾಗಿ ಇವತ್ತು ಒಂದು ರೀತಿಯಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ತಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಈ ರೀತಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ, ಇದಕ್ಕೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕನ್ನೋ ದೃಷ್ಟಿಯಿಂದ ನಾವು ಇವತ್ತು ಐಜಿಪಿಯನ್ನ ಭೇಟಿ ಮಾಡಿದ್ದೆವು. ಹಾಗೆ ಸುಹಾಸ್ ಶೆಟ್ಟಿಯ ಪ್ರಕರಣ ಆದ ನಂತರ ಇನ್ನೊಂದು ಹತ್ಯೆ ಆಯಿತು. ಆ ಹತ್ಯೆಯ ಶವ ಮೆರವಣಿಗೆ ಸಂದರ್ಭದಲ್ಲಿ, ರೆಹಮಾನ್ ಅವರ ಶವ ಮೆರವಣಿಗೆ ಸಂದರ್ಭದಲ್ಲಿ ಅನೇಕರು ಹಿಂದೂಗಳ ಅಂಗಡಿಗಳಿಗೆ ಅಲ್ಲಿ ಹಲ್ಲೆಯನ್ನ ಮಾಡ್ತಾರೆ. ಅಲ್ಲಿಯ ಫೋರ್ಸಿಬಲಿ ಅದನ್ನ ಬಂದ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಆ ಎಲ್ಲ ಯಾರಿದ್ದಾರೆ ಅವರ ಮೇಲೆ ಎಫ್ಐಆರ್ಗಳು ದಾಖಲಾಗಬೇಕು, ಅವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಹಾಗೆ ಸುಹಾಸ್ ಶೆಟ್ಟಿಯವರ ಹತ್ಯೆಯ ಸಂದರ್ಭದಲ್ಲಿ ಒಂದು ನಿಷ್ಪಕ್ಷಪಾತವಾಗಿ ಅಲ್ಲಿ ತನಿಖೆ ಆಗ್ಬೇಕು. ಯಾಕಂತ ಹೇಳಿದ್ರೆ ಅದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ, ಅನೇಕ ಜನರ ಗುಂಪು ಇದೆ. ಹಾಗಾಗಿ ಆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಎಲ್ಲ ರೀತಿಯ ಆ ಪ್ರಕರಣವನ್ನ ವ್ಯವಸ್ಥಿತವಾಗಿ ಅದನ್ನ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕನ್ನೋ ದೃಷ್ಟಿಯಿಂದ. ಹಾಗೆ ದಕ್ಷಿಣ ಕನ್ನಡದಲ್ಲಿ ಇವತ್ತು PFI ಸಂಘಟನೆಯ ಅನೇಕ ಕಾರ್ಯಕರ್ತರು ಈಗಲೂ ಸಕ್ರಿಯ ಇದ್ದಾರೆ. PFI ban ಆಗಿದ್ರು ಸಹ ಬೇರೆ ಬೇರೆ ಸಂಘಟನೆಯ ಅಡಿಯಲ್ಲಿ ಅವರು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅಂತಹ PFI ಕಾರ್ಯಕರ್ತರ ಸಂದರ್ಭದಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕನ್ನೋ ದೃಷ್ಟಿಯಿಂದ ನಾವು ನಮ್ಮ ಬೇಡಿಕೆಯನ್ನ, ಆಗ್ರಹವನ್ನು ಇವತ್ತು ಐಜಿಪಿ ಮತ್ತು ಜಿಲ್ಲಾಧಿಕಾರಿಯವರ ಮೂಲಕ ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ.